ನಮಸ್ಕಾರ ವೀಕ್ಷಕರೇ, ಧ್ರುವತಾರೆ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನ್ ನಿಮ್ಮ ಸಿಂಚನಾ ವಿರೂಪಾಕ್ಷಿ. ನಿರ್ಮಾಪಕ, ನಿರ್ದೇಶಕ, ನಮ್ಮ ಕನ್ನಡ ಚಿತ್ರರಂಗದ ಧೀಮಂತ ನಟ, ಎಂಬತ್ತು ತೊಂಬತ್ತರ ದಶಕದಲ್ಲಿ ಎಲ್ಲ ಭಾಷೆಗಳಲ್ಲೂ ಬೇಕಾಗಿದ್ದಂತಹ ಜನಪ್ರಿಯ ನಟ ಅವರೇ ಟೈಗರ್ ಪ್ರಭಾಕರ್. ಇವರು ನಮ್ಮ ಕನ್ನಡ ಚಿತ್ರರಂಗದ ಜನಪ್ರಿಯ ಖಳನಟ, ಬಹು ವೇಗವಾಗಿ ಬೆಳೆದಂತಹ ಬಹುಮುಖ ಪ್ರತಿಭೆ, ತಮ್ಮ ಕಠಿಣ ಪರಿಶ್ರಮದಿಂದ ದೊಡ್ಡ ಮಟ್ಟದ ಯಶಸ್ಸನ್ನ ಕಂಡಂತಹ ಕಲಾವಿದ. ಇವರ ಹುಟ್ಟು, ಇವರ ಬದುಕು ಹೇಗಿತ್ತು ಅನ್ನೋದನ್ನ ನೋಡೋಣ. ಮಾರ್ಚ್ ಮೂವತ್ತು ಸಾವಿರದ ಒಂಬೈನೂರ ಐವತ್ತರಂದು ಬೆಂಗಳೂರಿನ ಪುಲಕೇಶಿ ನಗರದಲ್ಲಿ ಜನಿಸಿದ ಇವರು ತಮ್ಮ ಹದಿನಾಲ್ಕನೇ ವಯಸ್ಸಿನಲ್ಲಿಯೇ ಚಿತ್ರರಂಗವನ್ನ ಪ್ರವೇಶಿಸ್ತಾರೆ. ಇವರು ನಟಿಸಿದ ಮೊದಲ ಚಿತ್ರ ಕಾಡಿನ ರಹಸ್ಯ. ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಮೊದಲ ಬಾರಿಗೆ ಕಂಗ್ಲಿಷ್ ಭಾಷೆಯನ್ನ ಬಳಕೆಗೆ ತಂದಂತಹ ಕೀರ್ತಿ ಪ್ರಭಾಕರ್ ಅವರಿಗೆ ಸಲ್ಲುತ್ತೆ. ವಿಲನ್ ಆಗಿ ಚಿತ್ರರಂಗವನ್ನ ಪ್ರವೇಶಿಸಿದ ಇವರು ತಮ್ಮ ವಿಶಿಷ್ಟ ಮ್ಯಾನರಿಸಂ, ಡೈಲಾಗ್ ಡೆಲಿವರಿಯಿಂದ ಎಲ್ಲರ ಗಮನವನ್ನ ಸೆಳೆದು ಖಳನಾಯಕನಾಗಿ ಹೊರಹೊಮ್ಮುತ್ತಾರೆ. ಕನ್ನಡದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಅಂಬರೀಷ್, ವಿಷ್ಣುವರ್ಧನ್, ಶ್ರೀನಾಥ್ ಅವರಂತಹ ಹಿರಿಯ ಸ್ಟಾರ್ ನಟರುಗಳ ಎದುರು ವಿಲನ್ ಆಗಿ ಮಿಂಚಿದಂತಹ ಇವರು ಬರೀ ನಟನೆಗೆ ಸೀಮಿತವಾಗದೆ ನಿರ್ದೇಶಕ, ನಿರ್ಮಾಪಕ, ಸಂಗೀತ ನಿರ್ದೇಶಕ, ಸ್ಟಂಟ್ ಮ್ಯಾನ್ ಆಗಿ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಅಚ್ಚಳಿಯದ ಸಾಧನೆಯನ್ನ ಮಾಡಿದ್ದಾರೆ. ಇನ್ನು ಇವರು ನಟಿಸಿರುವ ಸಿನಿಮಾಗಳನ್ನ ನೋಡೋದಾದ್ರೆ Point Parimala, Operation Diamond Rocket, Kaadina Rahasya, Tiger, Gandhada Gudi ಹೀಗೆ ಹಲವಾರು ಚಿತ್ರಗಳಲ್ಲಿ ಅದ್ಭುತವಾಗಿ ನಟಿಸಿ ಕನ್ನಡಿಗರೆಲ್ಲರ ಮನಸ್ಸನ್ನ ಗೆದ್ದಿದ್ದಾರೆ. ಟೈಗರ್ ಚಿತ್ರದಲ್ಲಿನ ಇವರ ಅದ್ಭುತವಾದ ನಟನೆಯಿಂದ ಇವರಿಗೆ ಟೈಗರ್ ಅನ್ನೋ ಬಿರುದು ಬಂತು. ಇನ್ನು ಇವರು ನಿರ್ದೇಶಕರಾಗಿ ಮೂಡಿಬಂದಂತಹ ಚಿತ್ರಗಳನ್ನ ನೋಡೋದಾದ್ರೆ ಮಹೇಂದ್ರ ವರ್ಮ, ಮಿಸ್ಟರ್ ಮಹೇಶ್ ಕುಮಾರ್, ನಿರ್ದೇಶಕರಾಗಿ ಬಾಂಬೆ ದಾದಾ, ಕಿಂಗ್, ಯಮಕಿಂಕರ ಹೀಗೆ ಹಲವಾರು ಚಿತ್ರಗಳನ್ನ ನಿರ್ದೇಶಿಸಿದ್ದಾರೆ. ಅದಷ್ಟೇ ಅಲ್ಲದೆ ಕನ್ನಡ, ಹಿಂದಿ, ತಮಿಳು, ತೆಲುಗು, ಮಲಯಾಳಂ ಹೀಗೆ ಹಲವಾರು ಭಾಷೆಗಳಲ್ಲಿ ನಟಿಸಿ ಪಂಚಭಾಷಾ ನಟರಾಗಿ ಇವರು ನಾನೂರೈವತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ.
ಹೀಗೆ ಹಲವಾರು ಚಿತ್ರಗಳಲ್ಲಿ ಅಭಿನಯಿಸಿ ಪ್ರಖ್ಯಾತಿ ಪಡೆದಂತಹ ಇವರು ಡಯಾಬಿಟಿಸ್ನಿಂದ ಬಳಲ್ತಾ ಇದ್ದು ಗ್ಯಾಂಗ್ರೀನ್ಗೆ ತುತ್ತಾಗ್ತಾರೆ. ಗ್ಯಾಂಗ್ರೀನ್ಗೆ ತುತ್ತಾದ ಕಾಲನ್ನ ಕತ್ತರಿಸಬೇಕು ಅಂತ ವೈದ್ಯರು ಹೇಳಿದಾಗ ಅದನ್ನ ನಿರಾಕರಿಸಿದ ಪ್ರಭಾಕರ್ ಅವರು ಬಹು ಅಂಗಾಂಗ ವೈಫಲ್ಯದಿಂದಾಗಿ ಎರಡ್ ಸಾವಿರದ ಒಂದು ಮಾರ್ಚ್ ಇಪ್ಪತ್ತೈದರಂದು ಬೆಂಗಳೂರಿನ ಮಲ್ಯ ಆಸ್ಪತ್ರೆಯಲ್ಲಿ ವಿಧಿವಶರಾಗ್ತಾರೆ. ಈ ರೀತಿಯಾಗಿ ನಮ್ಮ ಧ್ರುವ ತಾರೆ ನಮ್ಮಿಂದ ದೂರವಾಗ್ತಾರೆ. ನಮ್ಮೆಲ್ಲರನ್ನ ಅಗಲಿ ಸದಾಕಾಲಕ್ಕೂ ನಮ್ಮಿಂದ ದೂರ ಉಳಿತಾರೆ. ಆದರೆ ಇಂದಿಗೂ ನಮ್ಮೆಲ್ಲರ ಕನ್ನಡಿಗರೆಲ್ಲರ ಮನಸ್ಸಿನಲ್ಲಿ ಅಚ್ಚಳಿಯದ ನೆನಪನ್ನ ಸಾರ್ತಾ ಹೋಗಿದ್ದಾರೆ. ಮತ್ತೊಬ್ಬ ಧ್ರುವತಾರೆಯೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಧನ್ಯವಾದಗಳು.